ಅಧ್ಯಕ್ಷರೇ, ಈ ಯೋಜನೆಗಳಿಗೆ, ಗ್ಯಾರಂಟಿ ಯೋಜನೆಗಳಿಗೆ ಶಕ್ತಿ, ಗೃಹಲಕ್ಷ್ಮಿ, ಗೃಹ ಯೋಜನೆ, ಅನ್ನಭಾಗ್ಯ ಮತ್ತೆ ಯುವ ನಿಧಿ, ಈ ಕಾರ್ಯಕ್ರಮಗಳಿಗೆ ಫೆಬ್ರವರಿವರೆಗೆ 76,509 ಕೋಟಿ ರೂಪಾಯಿಗಳನ್ನ, 76,509 ಕೋಟಿ ರೂಪಾಯಿಗಳನ್ನ ಮಾಡ್ತೀವಿ. ಸರ್ಕಾರ ದಿವಾಳಿಯಾಗಿದ್ರೆ ಮಾಡಕ್ಕಾಯ್ತಿತ್ತ? ಹೇಳಿದ್ರಿ ನೀವು ಪಾರ್ಲಿಮೆಂಟ್ ಚುನಾವಣೆಯಲ್ಲಿ, ಪಾರ್ಲಿಮೆಂಟ್ ಚುನಾವಣೆ ಆದ್ಮೇಲೆ ನಿಲ್ಲಿಸ್ಬಿಡ್ತೀರ ಈ ಕಾರ್ಯಕ್ರಮಗಳನ್ನ, ಎಲ್ಲ ಯೋಜನೆಗಳನ್ನು ಕೂಡ ನಿಲ್ಲಿಸ್ಬಿಡ್ತೀರ. ನೀವೇ ಹೇಳಿದ್ದು, ವಿರೋಧ ಪಕ್ಷದವರು, ಭಾರತೀಯ ಜನತಾ ಪಕ್ಷದವರು. ಸುಳ್ಳು ಆರೋಪಗಳನ್ನು ಮಾಡಿದ್ರಿ, ಅಪಪ್ರಚಾರ ಮಾಡಿದ್ರಿ. ಆದ್ರೆ ಜನ ಒಪ್ಕೋಬೇಕಲ್ಲ. ಜನರಿಗೆ ಈ ಕಾರ್ಯಕ್ರಮಗಳ ಸತ್ಯಾಸತ್ಯತೆ ಏನು ಅನ್ನೋದು ಗೊತ್ತಾಗಿದೆ. ಯಾಕಂದ್ರೆ beneficiaries are getting the money. ಈಗ ಗೃಹಲಕ್ಷ್ಮಿ ಯೋಜನೆಗೆ ಪ್ರತಿ ತಿಂಗಳು 2,000 ಕೋಟಿ, 2,000 ಕೊಡ್ತಾ ಇದ್ದೀವಿ. ಮನೆ ಯಜಮಾನಿಗೆ 2,000 ರೂಪಾಯಿ ಕೊಡ್ತಾ ಇದ್ದೀವಿ. ಜೂನ್ 11ನೇ ತಾರೀಕಿನಿಂದ 2023 ಶಕ್ತಿ ಯೋಜನೆಯಲ್ಲಿ ಜನ ತಿರುಗಾಡ್ತಾ ಇದ್ದಾರೆ. ಸುಮಾರು ಇಲ್ಲಿಯವರೆಗೆ 410 ಕೋಟಿ ಜನ ತಿರುಗಾಡಿದ್ದಾರೆ. 410 ಕೋಟಿ ಜನ ಇವತ್ತಿನವರೆಗೆ ತಿರುಗಾಡಿದ್ದಾರೆ. ಗೊತ್ತಾಗಲ್ವ ಅವರಿಗೆ? ಅದಕ್ಕೆ ನೀವೆಷ್ಟೇ ಸುಳ್ಳು ಹೇಳಿದ್ರು ಕೂಡ, ಅಪಪ್ರಚಾರ ಮಾಡಿದ್ರು ಕೂಡ, ಆಪಾದನೆಗಳನ್ನು ಮಾಡಿದ್ರು ಕೂಡ ನಿಮಗೆ ಬೈ ಎಲೆಕ್ಷನ್ನಲ್ಲಿ ಮೂರು ಸೋತದು ನೀವು. ಅದರಿಂದ ನಾವು ನುಡಿದಂತೆ ನಡೆದಿದ್ದೇವೆ, ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದೇವೆ. 5 ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಿದ್ದೀವಿ. ಮತ್ತೆ ಯಾವ ಕಾರಣಕ್ಕೂ ಕೂಡ ನಮಗೆ ಜನ 5 ವರ್ಷ ಅಧಿಕಾರ ಮಾಡಿ ಅಂತ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಯಾವ ಕಾರಣಕ್ಕೂ ಕೂಡ ಈ 5 ವರ್ಷದಲ್ಲಿ ಯಾವ ಕಾರ್ಯಕ್ರಮನೂ ಕೂಡ ನಿಲ್ಲಿಸಲ್ಲ.